ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಮ್ಮ ಶೋಧ ಚಾನಲಲ್ಲಿ ಇವತ್ತು ಯಾವ ವಿಷಯನ ಶೋಧ ಮಾಡ್ಕೊಂಡು ಬಂದಿದ್ದೀನಿ, ಅದು ಏನು ವಿಷಯ ಇರ್ಬೋದು ಅಂತ ನಿಮಗೂ ಕುತೂಹಲ ಇರುತ್ತೆ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ನಮ್ಮ ರೈತರ ಹತ್ರ ಬಂದಿದ್ದೀನಿ. ಇವರು ಈ ಒಂದು ಮಿಷನ್ ಇಟ್ಕೊಂಡು ನಾನು ನೋಡ್ತಾ ಇದ್ದೆ, ಜೋಳದ ಕಡ್ಡಿನ ಕಟ್ ಮಾಡ್ತಾ ಇದ್ರು. ಇದನ್ನು ಏನಕ್ಕೆ ಮಾಡ್ತಾರೆ ಅಂತ ಇವ್ರನ್ನ ಕೇಳೋಣ. ನಮಸ್ಕಾರ ಅಣ್ಣ.
ನಮಸ್ಕಾರ ಮೇಡಮ್.
ಹ್ಮ್ ನೀವು ಇದನ್ನ ಯಾವುದಕ್ಕೆ ಬಳಸ್ತೀರಾ? ಇದು ಕಟ್ ಮಾಡ್ತಾ ಇರೋದು ನಾನು ನೋಡಿದೆ, ಜೋಳನ ಕಟ್ ಮಾಡ್ತಾ ಇದ್ದೀರಾ, ಇದನ್ನು ಯಾವುದಕ್ಕೆ ಬಳಸ್ತಾ ಇದ್ದೀರಾ?
ಹೇಳಿ. ಹಸ್ಗಳಿಗೆ ಇದು ತೆನೆ ಕಡ್ಡಿ ತಂದು ಹಸ್ಗಳಿಗೆ ಅದನ್ನ ಹುಡಿ ಮಾಡಿ ಮಿಷಿನಲ್ಲಿ ಹೊಡೆದು ಈ ಥರ ಟ್ರೈಗೆ ಹಾಕಿ ಮಾಡ್ತೀವಿ ನಾವು.
ಹ್ಮ್ ಇದರಿಂದ ಏನು ಪ್ರಯೋಜನ?
ಭಾಳ ಒಳ್ಳೇದು ಇದು. ಹಸ್ಗಳಿಗೀಗ ಹಾಲು ಕಡಿಮೆ ಇರೋದು ಈಗ ಆಟೋಮೆಟಿಕ್ಕಾಗಿ ಜಾಸ್ತಿ ಆಗದೆ. ಈಗ ನಾಲ್ಕು ಲೀಟ್ರ್ ಐದು ಲೀಟ್ರ್ ಕೊಡೋಂಥ ಹಸ್ಗಳೆಲ್ಲ ಈಗ ಐದು ಲೀಟ್ರು ಆರು ಲೀಟ್ರು ಏಳು ಲೀಟ್ರ್ ಗಂಟ್ಲು ಜಂಪ್ ಆಗೈತೆ.
ಹ್ಮ್
ಇದು ತೆನೆ ಕಡ್ಡಿ ಹೊಡಿಲಾಗಿ ಭಾಳ ಉಪಯೋಗ ಇದೆ.
ಹೌದಾ? ಆಮೇಲೆ ಇದು ಹಾಲು ಜಾಸ್ತಿ ಕೊಡ್ತಾವಾ?
ಜಾಸ್ತಿ ಜಾಸ್ತಿ ಬರ್ತದೆ. ಆಮೇಲೆ ಡಿಗ್ರಿ ಪ್ಯಾಡು ಭಾಳ ಚೆನ್ನಾಗಿ ಬರ್ತದೆ.
ಹ್ಮ್ ಎಷ್ಟು ಲೀಟರ್ ಹಾಲನ್ನ ಹಾಕ್ತಾ ಇದ್ದೀರಾ ಡೈರಿಗೆ ನೀವು?
ದಿನ ಈಗ ಹಸ್ಗಳು ಗಬ್ಬಾಗಿರೋದ್ರಿಂದ ಗಬ್ಬಾಗಿರೋ ಹಸ್ಗಳಿಗೂ ಹಾಕ್ತೀವಿ, ತೆನೆಗಿರೋ ಹಸ್ಗಳು ಹಾಕ್ತೀವಿ. ಈಗ ನಾರ್ಮಲಾಗಿ ಈಗ ಆರು ತಿಂಗಳು ಏಳು ತಿಂಗಳು ಗಬ್ಬಾಗೈತೆ, ಅದಕ್ಕೂ ಹಾಕ್ತಾ ಇದೀವಿ. ಅವೆಲ್ಲ ಕಡಿಮೆ ಆಗೈತೆ. ಈಗ ಇನ್ನೆರಡು ಹಸ್ಗಳು ಅವು ಒಂದು ಆರು ಏಳು ಲೀಟ್ರ್ ಕೊಡ್ತಾ ಇದ್ದಾವೆ. ದಿನ ಒಂದು ಇಪ್ಪತ್ತು ಇಪ್ಪತ್ನಾಲ್ಕು ಲೀಟ್ರ್ ಹಾಲು ಹಾಕ್ತೀವಿ ಬೆಳಗ್ಗೆ ಸಂಜೆಯಿಂದ ಎರಡು ಟೈಮಿಂದ.
ಹ್ಮ್ ಹ್ಮ್ ಇದಲ್ದೇ ನೀವು ಯಾವ್ಯಾವ ಹಸುಗಳನ್ನ ಸಾಕಿದ್ದೀರಾ?
ನಾವು ಎಚ್ ಎಚ್ ಎಫ್ ಒಂದು ಎರಡು ಐತೆ, ಮಾಮೂಲಿ ನಾಡು ತಳಿನೇ ಒಂದು ಮೂರು ಐತೆ, ಮನೇಲಿ ಹುಟ್ಟಿರವೆ ಒಂದು ಮೂರು, ತಂದ ಒಂದೆರಡು
ಹ್ಮ್ ನೀವು ಸುಮಾರು ವರ್ಷದಿಂದ ಕೃಷಿ ಮಾಡ್ತಾ ಇದ್ದೀರಾ?
ಮಾಡ್ತಾ ಇದ್ದೀವಿ. ಸುಮಾರು ವರ್ಷದಿಂದ ಅಂತಂದರೆ ಹಾಲು ಇಷ್ಟೊಂದು ಜಾಸ್ತಿ ಬರ್ತಿರಲಿಲ್ಲ.
ಹ್ಮ್
ಆದರೆ ನಾವು ಎಷ್ಟು ಬರ್ತದೆ ಅಷ್ಟು ಮಾಮೂಲಿ ಮೇಯಿಸ್ಗಳು ಬರೋವು, ಮಾಮೂಲಿ ಡೈರಿ ಫೀಡ್ ಹಾಕೋವು, ಹಾಲು ಕರ್ಕೊಳ್ಳೋವು ಅಷ್ಟೇ. ಈಗ ಇವಾಗೆಲ್ಲ ಇದೆಲ್ಲ ಹಾಕಿದ್ಮೇಲೆ ಆಟೋಮೆಟಿಕ್ ಜಾಸ್ತಿ ಆಗೈತೆ ಹಾಲು.
ಹ್ಮ್ ಈಗ ಇದನ್ನ ಎಲ್ಲ ಹಸುಗಳಿಗೂ ಕೊಡ್ತೀರಾ ಅಥವಾ ಹಾಲು ಕರಿ ಹಸುಗಳಿಗೆ ಮಾತ್ರನಾ?
ಹಾಲು ಕರ ಎಸ್ಕೊಳ್ಳೋ ಕೊಡ್ತೀವಿ, ಗಬ್ಬರಿಗೂ ಕೊಡ್ತೀವಿ, ಎತ್ಕೊಳ್ಳೋ ಎತ್ಕೊಳ್ಳೋ ಕೊಡ್ಬೋದು.
ಎತ್ತುಗಳು ಕೊಡೋದಿಲ್ಲ.
ಆದರೆ ಎತ್ಕೊಳ್ಳೋಕೆ ಬೇರೆ ಹುಲ್ಲು ಹಾಕ್ತೀವಿ, ಜೋಳ ಕಡೆ ಬೇರೆ ಹಾಕಿರ್ತೀವಲ್ಲ ಬೇರೆ ಹಾಕ್ತೀವಿ. ಈ ಎಸ್ಕೊಳ್ಳೋಕೆ ಇದ್ರತ್ತೆ ಇದ್ರ ಬದಲ ನೆಲ್ಲುಲ್ಲು ಹಾಕ್ತೀವಿ, ರಾಗಿ ಹುಲ್ಲು ಹಾಕ್ತೀವಿ.
ಹ್ಮ್
ಇದು ಅಲ್ಲಿ ಎಲ್ಲಗಿಂತಲೂ ಭಾಳ ಉತ್ತಮ ಇದು. ಇದು ಈ ಥರ ಮಾಡಿ ಹಾಕೋದು ಭಾಳ ಎಲ್ರಿಗೂ ಭಾಳ ಚೆನ್ನಾಗಿರ್ತದೆ.
ಹ್ಮ್ ನೀವು ಇದು ಬಿಟ್ರೆ ದ ಹಸು ಸಾಕಣೆ ಮಾಡೋದು ಬಿಟ್ರೆ ಇನ್ ಬೇರೆ ಬೇರೆ ಏನ್ ಮಾಡ್ತೀರಾ?
ಬೇರೆ ಎಲ್ಲ ವ್ಯವಸಾಯ ಎಲ್ಲ ಮಾಡ್ತೀವಿ, ಇದ್ರ ಜೊತೆಗೆ ಇದನ್ನೂ ಇಟ್ಕೊಂಡಿದ್ದೀವಿ. ಈಗ ಹಂತ ಹಂತವಾಗಿ ವ್ಯವಸಾಯ ಕಡಿಮೆ ಮಾಡಿ ಈಗ ಹೈನುಗಾರಿಕೆ ಅನ್ನೋದು ಜಾಸ್ತಿ ಮಾಡ್ಬೇಕನ್ನೋದು ಆಸಕ್ತಿ ಅದ ನಮಗೆ.
ಹ್ಮ್
ಈಗ ಅದು ಮಾಡ್ಕೊಳ್ಳೋಣ ಅಂತ ಬಿಟ್ಟು ಈ ಥರ ಎಲ್ಲ ಮಾಡ್ಕೊಂಡಿದ್ದೀವಿ ನಾವು.
ಹ್ಮ್ ಅಣ್ಣ, ನೀವೂನು ಈ ತರ ವ್ಯವಸಾಯ ಮಾಡ್ತಾ ಇದ್ದೀರಾ? ಹಸುಗಳನ್ನ ಸಾಕಿದ್ದೀರಾ?
ಹಾಂ ಹೌದು, ನಾವು ಸಾಕಿದ್ದೀವಿ.
ಹಾ, ಎಷ್ಟು ಹಸುಗಳನ್ನ ಸಾಕಿದ್ದೀರಾ?
ಎರಡೈತೆ.
ಹಾ, ನೀವು ಈ ತರ ಮಿಷನ್ ತಗೊಂಡಿದ್ದೀರಾ?
ಹಾಂ, ನಾವು ಮಿಷನ್ ತಗೊಂಡಿಲ್ಲ, ಹಿಂಗೆ ಹಿಂಗೆ ಪಕ್ಕದವ್ರದ್ದು ಹಿಂಗೆ ಇವ್ರದ್ದು ಇವ್ರದ್ದಂತ ತಗೊಂಡೋಗಿ ಕಡ್ಡಿ ಹೊಡ್ಕೊಂಡು ಹಿಂಗೆ ಮಾಡ್ತಾಯಿದ್ದೀವಿ ನಾವು.
ಹಾ ಹ್ಮ್ ಹಾ, ಇದರಿಂದ ತುಂಬಾ ಉಪಯೋಗ ಅಂದ್ಮೇಲೆ ತಗೋಬಹುದು ಅಲ್ವಾ ಎಲ್ರೂ?
ಹಾಂ, ತುಂಬ ತಗೋಬೋದು, ಹೌದು.
ಈ ಮಿಷನ್ಗೆ ಎಷ್ಟಾಯ್ತು?
ಈ ಮಿಷನ್ಗೆ ಒಂದು ಇಪ್ಪತ್ತು ಇಪ್ಪತ್ತೆರಡು ಸಾವಿರ ರೂಪಾಯಿ ರೈಟು.
ರೇಟು?
ಮಾಮೂಲಿ ತರವರಿ ಅದೇ ರೈಟು ಇಪ್ಪತ್ತರಿಂದ
ಹ್ಮ್
ಮಿಷಿನ್ ಮೇಲೆ ಐತದೆ.
ಇಪ್ಪತ್ತೆರಡು ಇಪ್ಪತ್ತ್ಮೂರು ಮೂವತ್ತು ಗಂಟ್ಲು ತರವರಿ. ಯಾವ ನಾವು ಯಾವ ಮೆಥಡ್ ತಗೋತೀವಿ ಆ ಮೆಥಡಲ್ಲಿ ಮಿಷಿನ್ ತಗೋಬೋದು.
ಇದಕ್ಕೇನು ಸರ್ಕಾರ ನಿಮಗೆ ಸಬ್ಸಿಡಿ ಕೊಡ್ತಾರಾ?
ಇಲ್ಲ ಇಲ್ಲ ಏನಿಲ್ಲ, ಸಬ್ಸಿಡಿಲಿ ನಮಗೆ ಸಬ್ಸಿಡಿಯಲ್ಲಿ ಹೋಗಿಲ್ಲ, ನಾವು ದುಡ್ಡು ಕೊಟ್ಟೆ ತಗೊಂಡಿದ್ವಿ ಇದನ್ನ.
ಅಲ್ಲ, ಸಬ್ಸಿಡಿ ಸಿಗುತ್ತಲ್ಲ, ನೀವು ಯೂಸ್ ಮಾಡ್ಕೋಬೋದಲ್ಲ?
ತಗೋತಾರೆ ಅದು ಲೇಟ್ ಐತೆ ಅಂತಂದ್ರು ಅದ್ರ
ಸಬ್ಸಿಡಿ ಸಬ್ಸಿಡಿ ನಮಗೆ ಬರಲ್ಲ ಅದು.
ಹಾ, ಅಲ್ಲ ಎಸ್ ಟಿ ಎಸ್ ಟಿಗೆ ಮಾ ಎಸ್ ಸಿ ಎಸ್ ಟಿಗೆ ಮಾತ್ರ ಬರೋದು.
ಎಷ್ಟು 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 ಮಾತ್ರ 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 ನಮಗೆ ಬರಲ್ಲ,
ಹಾಂ
ಭತ್ತ ಕೊಡ್ತೀವಿ ಅಂತಂದ್ರು ಲೇಟ್ ಆಯ್ತದೆ ಅಂತಂದ್ರು ಅದಕ್ಕೆ ನಾವು ಬೇಗ ಬೇಕಾಗಿತ್ತಲ್ಲ ನಮ್ಮ ದರ್ಶನ ತಗೊಂಡು ನಾವೇ ದುಡ್ಡು ಕೊಟ್ಟು ತಗೊಂಡು.
ಹ್ಮ್ ಇದಕ್ಕೆ ಕರೆಂಟ್ ಜಾಸ್ತಿ ಎಳೀತದ?
ಇಲ್ಲ ಮಾಮೂಲಿ ಈಗ ಮಾಮೂಲಿ ಈಗ ಮಿಕ್ಸಿ ಈಗಿಂತ ಒಂದು ಸ್ವಲ್ಪ ಜಾಸ್ತಿ ಎಳೀತದೆ, ಅದು ಬಿಟ್ರೆ ಇನ್ನೇನು ಅಷ್ಟೇನು ಜಾಸ್ತಿ ಎಳೆಯಲ್ಲ.
ಜಾಸ್ತಿ ಕೊಡ್ತದೆ ಅಷ್ಟೇ.
ಅಂದರೆ ಇದನ್ನ ತಗೊಂಡು ನಿಮಗೆ
ಈ ಕರೆಂಟ್ ಈಗ ಮೊದಲು ಬತ್ತಿಗೆ ಈಚೀಚೆಗೆ ಒಂದು ನೂರು ರೂಪಾಯಿ ನೂರೈವತ್ತು ಜಾಸ್ತಿ ಬರ್ಬೋದು ನಮ್ಮದು ಮನೆ ಮೀಟ್ರಲ್ಲಿ.
ಹ್ಞೂ
ಈಗ ಅದು ಬಿಟ್ರೆ ಇನ್ನೂ ನಾರ್ಮಲಾಗಿ ನಾವು ಯಾವ ಅವಶ್ಯಕತೆ ಇದ್ದ ಹೊಡಿತೀವಿ, ಎಲ್ಲ ಟೈಮಲ್ಲೂ ಹೊಡೆಯಲ್ಲ.
ಡೈಲಿ ಏನು ಹೊಡಿಯೋದಿಲ್ವಾ?
ಡೈಲಿ ನಾವು ಸೈಲೇಜ್ ಮಾಡ್ಕೊಂಡಿರ್ತೀವಲ್ಲ, ಆದ್ರಿಂದ ಅದನ್ನು ಉಪಯೋಗಿಸ್ತೀವಿ.
ಅದು ವರ್ಷಕ್ಕಾಗಷ್ಟು ಮಾಡಿಟ್ಕೊಂಡಿದ್ದೀರಾ?
ವರ್ಷಕ್ಕೇನಿಲ್ಲ, ಇಷ್ಟು ತಿಂಗಳು ಅದು ಈಗ ಒಂದು ಮೂರು ಟನ್ ನಾಲ್ಕು ಟನ್ ಬಂದರೆ ಅದು ಹಂತ ಹಂತವಾಗಿ ಯಾವ ತೀರ್ತದೆ ಅದು ತೀರ್ಮೇಲೆ ತೀರ್ಮೇಲೆ ಈಗ ಇನ್ನೊಂದು ಬ್ಯಾಗ್ ತೀರಿದ್ಮೇಲೆ ಅದಕ್ಕೆ ನಾವು ಹಾಕ್ತಾ ಹಾಕತ್ತಾ ಇರ್ತೀವಿ
ಹ್ಮ್ ಅದರಿಂದ ಇದನ್ನ ತಗೊಂಡ್ರೆ ಉಪಯೋಗ ಇದೆ ಅಂತ ಎಲ್ಲರೂ ರೈತರಿಗೂ ಹೇಳ್ತೀರಾ ನೀವು?
ನಾವು. ಎಷ್ಟು ಹಾಂ ಭಾಳ ಭಾಳ ಉಪಯೋಗ, ಭಾಳ ಉಪಯೋಗ ಇದು.
ಆ
ಈ ಥರ ಪೀಸ್ ಮಾಡಿ ಈ ಥರ ಜೋಳ ಕಡಿ ತೆನೆ ಕಡ್ಡಿ ಹೊಡೆದು ಭಾಳ ಇದು ಚೆನ್ನಾಗಿರ್ತದೆ ಹಸ್ಗಳಿಗೆ. ಯಾ ಎತ್ಕೊಳಗೂ ಹಾಕ್ಬೋದು, ಭಾಳ ಉಪಯೋಗ ಇರ್ತದೆ ಇದು. ಡಿಗ್ರಿ ಪ್ಯಾಡ್ಗೆಲ್ಲ ಭಾಳ ಚೆನ್ನಾಗಿರ್ತದೆ ಇದು.
ಅಂದರೆ ಎತ್ತುಗಳಂದರೆ ಎತ್ತುಗಳು ಮಾರಕ್ಕೆ ಹೋಗೋದು ಅಷ್ಟೇ ಹೊರ್ತು ಹಸ್ಕೊಳಕ್ಕಾದ್ರೆ ಹಾಲು ಹಾಲು ಕೊಡ್ತದಲ್ಲ, ಅದಕ್ಕೆ ಹಸ್ಕೊಳಕ್ ಆಗೋದು ಇದನ್ನ.
ಹ್ಞೂ ಭಾಳ ಚೆನ್ನಾಗಿರ್ತದೆ ಇದು, ಭಾಳ ಚೆನ್ನಾಗಿರ್ತದೆ.
ಹ್ಮ್ ವೀಕ್ಷಕರೇ ನೋಡ್ತಾ ಇದ್ದೀರಲ್ಲ, ರೈತರು ಮೊದಲು ಇದ್ದಿರೋ ರೈತರಿಗೂ ಈಗ ಇರೋ ರೈತರಿಗೂ ಎಷ್ಟೊಂದು ವ್ಯತ್ಯಾಸಗಳಾಗಿದೆ. ಯಾವ್ಯಾವ ಮಿಷನ್ ಯೂಸ್ ಮಾಡ್ಕೊಂಡು ಅವರು ವ್ಯವಸಾಯ ಮಾಡೋದಾಗ್ಲಿ ಮತ್ತೆ ಹೈನುಗಾರಿಕೆ ಮಾಡೋದಾಗ್ಲಿ ನೋಡ್ತಾ ಇದ್ದೀರಾ. ಇದನ್ನ ಎಲ್ಲಾ ಜನ ಯೂಸ್ ಮಾಡ್ಕೊಳ್ಳಿ ಅಂತ ನಾನು ಕೇಳ್ಕೊತೀನಿ. ಯಾಕಂದ್ರೆ ಈಸಿ ಮೆಥಡ್ ಆಗಿದೆ, ಮೇವುನು ವೇಸ್ಟ್ ಆಗಲ್ಲ. ಆಮೇಲೆ ಹಸುಗಳು ಅಷ್ಟೇ ಚೆನ್ನಾಗಿ ಹಾಲು ಕೊಡ್ತವೆ. ಇವರು ಈ ಮೇವನ್ನ ತಯಾರಿಸ್ಕೊಂಡು ಎಷ್ಟು ಹಾಲು ಉತ್ಪಾದನೆ ಮಾಡ್ತಾ ಇದ್ದೀರಾ ಅಂತ ಅವರೇ ಹೇಳಿದ್ರು. ಈಗ ಅವರು
ಮೈ ಕಟ್ಟು ಭಾಳ ಚೆನ್ನಾಗಿರ್ತದೆ ಹಸ್ಗಳಿಗೆ. ಇದು ಹಾಕ್ಲಾಗಿ ಮೈ ಕಟ್ಟು ಚೆನ್ನಾಗಿರ್ತದೆ ಚೆನ್ನಾಗಿ.
ಆಮೇಲೆ ಅವರು ಸೈಲೇಜ್ ಮಾಡಿರೋದನ್ನು ನಾನು ನಿಮಗೆ ತೋರಿಸ್ತೀನಿ, ಅಲ್ಲಿ ಮಾಡಿ ಇಟ್ಟಿದ್ದಾರೆ, ಅದನ್ನು ನಾನು ನಿಮಗೆ ಅದ್ರ ಹತ್ರನೂ ಹೋಗಿ ನಾನು ನಿಮಗೆ ತಿಳಿಸ್ತೀನಿ. ಇದು ಏನ್ ಚೀಲ ಇಷ್ಟು ದೊಡ್ಡದು ಮಾಡಿದಿರಲ್ಲ, ಇದು ಏನ್ ಚೀಲ ಇದು?
ಸೈಲೇಜ್ ಬೇಗ ಮೇಡಮ್ ಇದು ಸೈಲೇಜ್ ಬ್ಯಾಗ್.
ಹಾ, ಇದು ಸೈಲೇಜ್ ಬ್ಯಾಗ್ ಅಂತೀರಾ? ಇದು ಮೇವನ್ನ ನೀವು ಅಲ್ಲಿ ಕತ್ತರಿಸಿದ್ರಲ್ಲ, ಆ ಮೇವನ್ನ ಇದ್ರೊಳಗೆ ತುಂಬಿದೀರಾ?
ಹೌದು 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 ಹೌದು.
ಆ ಇದಕ್ಕೆ ಹಾ
ಸೈಲೇಜ್ ಸೈಲೇಜ್ ಬ್ಯಾಗ್ಗೆ ಇದು ಮೇಗಡೆ ಇದು ಚೀಲ್ ಥರ ಇರ್ತದೆ, ಇದು ಪ್ಲಾಸ್ಟಿಕ್ ಇರ್ತದೆ, ಇದು ಇದು ಕೆಳಗಡೆ ವೈಟ್ ಹಾಳಾಗ.
ಹ್ಮ್ ಹಾ ಯಾಕೆ ಇದು ಹಾಳಾಗ್ಬಾರ್ದು ಅಂತನಾ, ಇದಕ್ಕೆ ಗಾಳಿ ಆಡ್ಬಾರ್ದು ಅಂತ?
ಹೌದು ಹೌದು ಹೌದು.
ಹಾ ಹಾ
ಇದು ಸೈಲೇಜ್ ಮಾಡಿರೋದು, ಇದು ಸೈಲೇಜ್ ಮಾಡಿರೋಂಥ ಇದು ಜೋಳ ಕಡ್ಡಿ ಮಾಮೂಲಿ ಪುಡಿ ಮಾಡಿ ಇಲ್ಲಿ ತುಂಬಿದೀವಿ ಇಲ್ಲಿಗೆ.
ಇದು ತುಂಬಾ ಸ್ಮೆಲ್ ಇದೆ, ಗಮ್ ಅಂತ ಇದೆ.
ಹೌದು ಹೌದು ಮೇಡಮ್, ಹೌದು ಹೌದು ಹೌದು.
ಆ ಮೇವನ್ನ ಚೆನ್ನಾಗಿ ತಿಂತವೆ ಹಸುಗಳು ಅನ್ಸುತ್ತೆ.
ಇದು ಜೋಳ ಐತಲ್ಲ, ಇದನ್ನೆಲ್ಲ ಜೋಳ ಜೋಳ ಬೆರಕೆ ಆಗಿರೋದು.
ಹಾ
ಇದು ನಲ್ವತ್ತು ದಿವಸ ಆಗೈತೆ ಇದು ಮಾಡಿದ್ನ.
ಇದು ಬರೀ ಜೋಳದ ಕಡಿನ ಅಥವಾ ಏನಾದ್ರೂ ಬೆರೆಸಿದ್ದೀರಾ ಇದಕ್ಕೆ?
ಇದಕ್ಕೆ ಒಂದು ಎರಡು ಕೆ ಜಿ ಉಪ್ಪು, ಹತ್ತು ಕೆ ಜಿ ಹತ್ತು ಲೀಟ್ರ್ ನೀರಿಗೆ ಎರಡು ಕೆ ಜಿ ಉಪ್ಪು, ಎರಡು ಕೆ ಜಿ ಬೆಲ್ಲ, ಒಂದು ಪ್ಯಾಕೆಟು ನಿಕ್ಸೆಟ್ನ ಇದು ಡೈರಿಲಿ ಕೊಡುವಂಥ ಪುಡಿ ಅಂತ ಹಾಕ್ತೀವಿ ಇದನ್ನ.
ಹ್ಮ್ ಹ್ಮ್ ಹ್ಮ್
ಅಷ್ಟೇ ಮಿಕ್ಸ್ ಮಾಡಿ ಎಲ್ಲ ಮಿಕ್ಸ್ ಮಾಡಿ ಇದು ಅಂತ ಅಂತ ಹಾಕೋಣ ಹಾಕೋಣ ಚಿಮ್ಸ್ಕೊಂಡು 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 ಇದು ಫುಲ್ ಫಿಲಪ್ ಮಾಡ್ತೀವಿ.
ಹ್ಮ್ ಹ್ಮ್
ಫಿಲಪ್ ಮಾಡಿದ್ಮೇಲೆ ಇದೆಲ್ಲ ಫುಲ್ ಈ ಕವರ್ ಐತಲ್ಲ, ಇದು ಕವರ್ ಸುತ್ತಿ ಕ್ಲೀನಾಗಿ ಈ ಥರ ಮಾಡಿ ಅದನ್ನ ಪ್ಯಾಕಿಂಗ್ ಮಾಡ್ತೀವಿ.
ಹ್ಮ್
ಇದನ್ನ ಪ್ಯಾಕಿಂಗ್ ಮಾಡಿ ಇದು ಇದೆಲ್ಲ ಫುಲ್ ಇದು ಮಾಡಿ ಒಂದು ನಲ್ವತ್ತು ದಿನ ಬಿಟ್ಬಿಡ್ತೀವಿ ಮೇಡಮ್.
ಹ್ಮ್
ಇದು ನಲ್ವತ್ತು ದಿನ.
ಹ್ಮ್ ಇದು ಸ್ಮೆಲ್ಲೇ ಹಿಂಗಿದೆ, ಅಷ್ಟು ಗಮ್ ಅಂತ ಇದೆ, ಅದಕ್ಕೆ ದನಗಳು ಇಷ್ಟಪಡ್ಕೊಂಡು ತಿಂತವೆ ಅನ್ಸುತ್ತೆ.
ಹೌದು ಮೇಡಮ್, ಅದು ಹೌದು. ಭಾಳ ಇಷ್ಟಪಡ್ತಾ ಭಾಳ ಇಷ್ಟಪಡ್ತೇವೆ ಇದು.
ಹಾ, ತುಂಬಾ ಗಮ್ ಅಂತ ಸ್ಮೆಲ್ ಬರ್ತಾ ಇದೆ. ಬೆಲ್ಲ ಬೆಲ್ಲ ಹಾಕಿರೋದ್ರಿಂದ ಈ ಸ್ಮೆಲ್ ಅನ್ಸುತ್ತೆ.
ಹೌದೌದು. ಬೆಲ್ಲ ಉಪ್ಪು ಡೈರಿ ಕೊಡೋಂಥ ಪೌಡ್ರು ಎಲ್ಲ ಸೇರಿಸಿ ಇಲ್ಲಿ ಹಾಕಿ ಮಿಕ್ಸ್ ಮಾಡಿ ಹಾಕಿದೀವಿ.
ಹಾ ಹ್ಮ್ ಹ್ಮ್ ಹಾ, ಮೊದ್ಲೆಲ್ಲ ನೀವು ಈ ತರ ಮಾಡ್ತಾ ಇರ್ಲಿಲ್ಲ ಅನ್ಸುತ್ತೆ, ಈಗ ಇದು ಹೊಸ ಮೆಥಡ್ ಅಲ್ಲಿ ಇದನ್ನ ಮಾಡ್ತಾ ಇದ್ದೀರಿ.
ಇದು ಭಾಳ ಚೆನ್ನಾಗಿ ತಿಂತವೆ, ಇದು ಭಾಳ ಚೆನ್ನಾಗಿ ತಿಂತವೆ. ಇಲ್ಲ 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 ಇಲ್ಲ
ಇದ್ ನೋಡಿ ಹೇಗಿದೆ ಅಂತ.
ಬೇರೆ ಕಡೆ ಎಲ್ಲ ಮಾಡ್ತಾರೆ ಮೇಡಮ್, ನಾವು ನೋಡಲಿಲ್ಲ. ಬೇರೆ ಕಡೆ ನೋಡ್ಕೊಂಡು ಬಂದು ಆಮೇಲೆ ಇಲ್ಲಿ ನಾವು ಸ್ಟಾರ್ಟ್ ಮಾಡಿದೀವಿ ಇವಾಗ.
ಹಾ, ಅದರಿಂದ ಇದರಿಂದ ಜಾಸ್ತಿ ಹಾಲು ಕೊಡ್ತವೆ ಅಂತ ನಿಮ್ಗೂ ಗೊತ್ತಾಗಿ ನೀವು ಶುರು ಮಾಡಿದೀರಾ.
ಹೌದೌದು, ಅಲ್ಲಿ ಬೇರೆ ಕಡೆ ನೋಡಿದ್ವಿಲ್ಲವ, ಅದ್ರ ದೇಶದಿಂದ ಡೈರಿಯಿಂದ ಎಲ್ಲ ಕರ್ಕೊಂಡೋಗಿ ನಮ್ಮೆಲ್ಲ ಕರ್ಕೊಂಡೋಗಿ ಇದು ಮಾಡವ್ರೆ, ವಿಸಿಟ್ ಮಾಡವ್ರೆ, ಅಲ್ಲೆಲ್ಲ ನೋಡಿದೀವಿ.
ಹ್ಮ್ ಹ್ಮ್
ಅದ್ರ ದೇಶ ನಾವು ಮಾಡಬಾರ್ದು, ಯಾಕೆ ಮಾಡಬಾರ್ದು ಅಂದ್ಬಿಟ್ಟು ಈ ಥರ ಮಾಡಿದೀವಿ ನಾವು.
ಈಗ ಬೇರೆ ರೈತರುಗಳಿಗೂ ನೀವು ಈ ತರ ಮಾಡ್ಕೊಳ್ಳಿ ಅಂತ ಹೇಳ್ತೀರಾ?
ಹೇಳಿದೀವಿ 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 ನಮ್ಮ ನೋಡಿ ಬೇಕಾಷ್ಟು ಬೇರೆ ಜನ ಎಲ್ಲ ಮಾಡವ್ರೆ ಅಂತಾರಲ್ಲ, ಅವರು ಮಾಡ್ತಾವ್ರೆ.
ಹೌದಾ? ಹಾ ಹ್ಮ್
ಕೆಲವು ಅವ್ರ ಅವಶ್ಯಕತೆ ಅವ್ರ ಅವ್ರ ಹಿಂಗೆ ಹಿಂಗೆ ಬರ್ತದೆ ಆ ಥರ ಅವರು ಇದು ಮಾಡ್ಕೊಂಡು ಹೋಯ್ತವ್ರೆ.
ಈಗ ಈ ಮೇವನ್ನ ಮಾಡ್ಕೊಂಡ್ಮೇಲೆ ನೀವು ಹಸುಗಳನ್ನ ಜಾಸ್ತಿ ತಗೊಂಡಿದ್ದೀರಾ ಅಥವಾ ನೀವು ಇರೋ ಹಸುಗಳನ್ನೇ ಮೇಂಟೈನ್ ಮಾಡ್ತಾ ಇದ್ದೀರಾ?
ಈಗ ನಮ್ಮ ಹತ್ರ ಫಸ್ಟು ಎರಡು ಮೂರು ಹಸುಗಳಿದ್ವಿ.
ಹ್ಮ್
ಈಗ ನಾವು ಈ ಥರ ಮೇವು ಮಾಡೋದ್ರಲ್ಲಿ ಎರಡು ಹಸು ಈಗ ತಗೊಬಂದಿದ್ದೀನಿ. ಈಗ ಆ ಹಸುಗಳು ಬೇಕಾದ್ರೆ ತೋರಿಸ್ತೀನಿ ನಿಮಗೆ ನಾನು.
ಹ್ಮ್
ಈಗ ತಂದಿರೋ ಹಸುಗಳು ಬೇಕಾದ್ರೆ ಇವಾಗ ಹಾಲು ಹಸಿ ಜಾಸ್ತಿ ಆಗೈತೆ, ಒಂದು ಎರಡು ಗಬ್ಬ ಆಗೈತೆ, ಒಂದು ಮೂರು ಕರೀತಾ ಇದ್ದಾವೆ.
ಹ್ಮ್ ಹಸುಗಳನ್ನ ಒಂದ್ಸಲ ನೋಡೋಣ.
ಹಾಂ ನೋಡೋಣ ನಡಿ, ನೋಡೋಣ ನೋಡೋಣ.
ಆ ಈ ಹಸು ಯಾವ ಜಾತಿದು ಇದು?
ಮಾಮೂಲಿ ಎಚ್ ಎಫ್ ಇದು ಅಂತ ಪ್ಯೂರ್ ಅಲ್ಲ, ನಾರ್ಮಲ್ ಎಚ್ ಎಫ್ ಇದು ಮೇಡಮ್.
ಹ್ಮ್ ಎಷ್ಟು ಈಗ ಹಾಲು ಎಷ್ಟು ಕೊಡ್ತಾ ಇದೆ?
ಇದು ಹಾಲು ಇವಾಗೆಲ್ಲ ಕಡಿಮೆ ಆಗೈತೆ. ಈಗ ಈಗ ಒಂದು ನಾಲ್ಕೂವರೆ ಐದು ಲೀಟ್ರ್ ಕೊಡ್ತದೆ.
ಹ್ಮ್
ಸ್ಟಾರ್ಟಿಂಗಲ್ಲಿ ಎಂಟರಿಂದ ಒಂಬತ್ತು ಲೀಟ್ರ್ ಹತ್ತು ಲೀಟ್ರ್ ಹಾಲು ಕೊಡ್ತದೆ ಒಂದು ಟೈಮ್ಗೆ, ಒಂದು ಟೈಮ್.
ಹ್ಮ್ ಹಾ, ಇವಾಗ ಗಬ್ಬ ಆಗಿದೆಯಾ ಇದು?
ಇವಾಗ ಗಬ್ಬಾಗಿದೆ, ಒಂದು ಆರು ತಿಂಗಳು ಗಬ್ಬಾಗಿದೆ ಈಗ.
ಹಾ, ಇದಲ್ದನೆ ಬೇರೆ ಹಸುಗಳು ಇದೆಯಾ?
ಬೇರೆ ಹಸು ಐತೆ, ಬೇರೆ ಹಸು ಐತೆ, ಬೇರೆ ಹಸು ಐತೆ.
ಹಾ
ಅಲ್ಲಿ ಆ ಕಡೆಯಲ್ಲೂ ಕಟಾಕಿದ್ದೀವಿ.
ಹ್ಮ್
ಈಗ ಹಾಲು ಕರೆ ಸಲುವಾಗಿ ಇಲ್ಲಿ ಕಟಾಕಿದ್ದೀವಿ ಮೇಡಮ್.
ಹಸು ಯಾವ ಯಾವ ಜಾತಿಗೆ ಸೇರಿದೆ?
ಹಾಲು ಬ್ಲಾಕು ಮೇಡಮ್, ಇದು ಹಾಲು ಬ್ಲಾಕ್ ಇದು. ಇದು ಮನೇಲೆ ಹುಟ್ಟಿದ ಹಸು ಇದು.
ಹಾ ಹ್ಮ್
ಮನೇಲೆ ಹುಟ್ಟಿರೋದು ಇದು ಎರಡನೇ ಫಸ್ಟು ಕರು ಐತೆ, ಪ ಇದು ಎರಡನೇ ಗಬ್ಬ. ಇನ್ನೊಂದು ವಾರದಲ್ಲಿ ಕರು ಹಾಕುತ್ತೆ ಇದು.
ಹ್ಮ್ ಇನ್ನೇನು ಇದು ತುಂಬ ಗರ್ಭಿಣಿ ಆಗಿದೆ ಇವಾಗ.
ಹಾಂ, ತುಂಬ ಗಬ್ಬ. ಇನ್ನೊಂದು ಇನ್ನೊಂದು ವಾರ ಹತ್ತೆರಡು ದಿವಸದಲ್ಲಿ ಗಬ್ಬ ಕರು ಆಗ್ತದೆ ಇದು.
ಹಾ, ಇನ್ನೂ ಹಾಲು ಕರಿತಾ ಇದೆಯಾ ಇದು?
ಇಲ್ಲ, ಕರೀತಾ ಕರೀತಲ್ಲ ಬಿಟ್ಬಿಟ್ವಿ.
ಹಾ
ಆರು ಆರು ತಿಂಗಳಿಗೆಲ್ಲ ಆರು ತಿಂಗಳಿಗೆಲ್ಲ ಬಿಟ್ಬಿಟ್ವಿ ನಾವು ಸ್ಟಾರ್ಟಿಂಗ್ ಕರಿನಲ್ಲಿ.
ಹ್ಮ್ ಹೋಯ್ ಬಾ.
ಈಗ ಸ್ಟಾರ್ಟಿಂಗಲ್ಲೇ ಒಂದು ಒಂದು ಆರು ವಾರ ಏಳು ಕೊಡ್ತಿತ್ತು ಫಸ್ಟು ತೆನೆ ಕರಿನಲ್ಲಿ.
ಹ್ಮ್ ಹ್ಮ್
ಇವಾಗ ಜಾಸ್ತಿ ಆಯ್ತು, ಹಸು ಚೆನ್ನಾಗೈತೆ, ಈಗ ಜಾಸ್ತಿ ಆಯ್ತು. ಈಗೆಲ್ಲ ತೆ ಈಗ ಸೈಲೇಜ್ ತಿನ್ನೋದ್ರಿಂದ ಜಾಸ್ತಿ ಹಾಲು ಬೀಳುತ್ತೆ ಅಂತ ನಾವು ಬಯಸಿದ್ವಿ ಅದನ್ನ.
ವೀಕ್ಷಕರೇ ನೋಡಿದ್ರಿ ಅಲ್ವಾ, ಈಗ ಇವರು ಮೇವನ್ನ ಹೆಂಗ್ ತಯಾರಿಸಿ ಹಸುಗಳಿಗೆ ನೀಡ್ತಾ ಇದ್ದಾರೆ, ಅದರಿಂದ ಹಾಲು ಉತ್ಪಾದನೆ ಎಷ್ಟಾಗುತ್ತೆ ಅಂತ ನೀವು ತಿಳ್ಕೊಂಡ್ರಿ ಅನ್ಕೋತೀನಿ. ಇನ್ನು ನಮ್ಮ ಶೋಧ ಚಾನಲಲ್ಲಿ ಈ ವಿಷಯನ ನಿಮಗೆ ಶೋಧಿಸಿ ನಾನು ತಿಳಿಸ್ತಾ ಇದ್ದೀನಿ. ನಮ್ಮ ಚಾನಲ್ನ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರೋ ಬೆಲ್ಲೈಕನ್ನ ಒತ್ತಿ, ಮತ್ತು ನಿಮ್ಮ ಸ್ನೇಹಿತರುಗಳಿಗೂ ಶೇರ್ ಮಾಡಿ. ನಮಸ್ಕಾರ.
ನಮಸ್ಕಾರ.